ಮೊದಲೇ ಹೇಳಿದ್ದು ಇನ್ನೂ ಏನು ಮಾಡ್ತಾ ಇರೋವಂಥದ್ದು ಏನಿದೆ?
ಇಲ್ಲ ಇಲ್ಲ ಇಲ್ಲ, ನಾನು ಈಗ ನಿನ್ನೆನೋ ಇವತ್ತು ಬೆಳಗ್ಗೆನ ತೋಡೆಯವರಲ್ಲಿ ಅದಕ್ಕೆ ಕುಯ್ಪಾಕ ಕೇಳೋಣ ಅಂತ ಬಂದೆ, ಹಂಗೆ ನೀವು ಬಂದ್ರಿ.
ಹಾಂ, ಅಲ್ಲ, ಟೋಟಲ್ ಎಷ್ಟು ಹೇಳಿ, ನಿಮ್ಮಲ್ಲಿ ಅಪ್ಲಿಕೇಶನ್ಸ್ ಟೋಟಲ್ ಎಷ್ಟು ಬಂದಿದೆ ಹೇಳಿ, ಎಷ್ಟು ಬಂದಿದೆ?
ಸರ್, ಅದು ಟಪಾಲ್ ಸೆಕ್ಷನಲ್ಲಿ ಸರ್, ಇಲ್ಲಿಲ್ಲ ಸರ್.
ಇಲ್ಲಿ ಇಲ್ಲ, ನೀವು ಇಲ್ಲಿ ಎಂಟ್ರಿ ಮಾಡೋದಿಲ್ವಾ?
ಇಲ್ಲಿ ಅಲ್ಲಿಂದ ಎಲ್ಲ ಬಂದಿದ್ದು ಆದ್ಮೇಲೆ ನಾವು ಕ್ಲಿಯರ್ ಮಾಡೋ ಅಷ್ಟು ನಮ್ಗೆ ಅಷ್ಟೇ ಸರ್.
ಅದೇ ಅಲ್ಲಿಂದ ಬಂದಿರೋದು
ಅದೇ ಸರ್, 600 6,693 ಸರ್. 693.
6693 ಟೋಟಲ್ ಅಪ್ಲಿಕೇಶನ್ಸ್ ರಿಸೀವ್ಡಾ?
ಹೌದು ಸರ್. ಇನ್ನು ಈ ಸೊತ್ತಲ್ಲಿ ರಿಸೀವ್ಡ್. ಹೌದು ಸರ್.
ರಿಸೀವ್ಡ್ ಆಯಿತು. ಎಷ್ಟು ಅಟೆಂಡ್ ಮಾಡಿದ್ದೀರಾ? 6000 6000.
ಸರ್, ಇಷ್ಟು ಕ್ಲಿಯರ್ ಆಗಿದೆ ಸರ್. 693 ಕ್ಲಿಯರ್ ಆಗಿದೆ.
ಹಾಂ
ಟಿಲ್ ಈಗ ಒಂದು 20 ಡೇಸಿಂದ ಈ ಸೊತ್ತು ವೆಬ್ಸೈಟ್ ವರ್ಕ್ ಆಗ್ತಿಲ್ಲ.
ಹಾಂ
ಅದರಿಂದ ಆ ಡೇಟಿಂದ ಬಂದಿರೋ ಅಪ್ಲಿಕೇಶನ್ಸ್ ಈ ಪೆಂಡಿಂಗ್ ಇದೆ ಸರ್.
ಸರಿ, ಎಷ್ಟು ದಿನದಿಂದ ಯಾವತ್ತಿಂದ ವರ್ಕ್ ಆಗ್ತಾ ಇಲ್ಲ?
ಸರ್, ಲಾಸ್ಟ್ 26ಇಂದ ಸರ್, ಲಾಸ್ಟ್ ಮಂತ್ 26.
26 ಇಂದ ಇಲ್ಲಿವರೆಗೂ ವರ್ಕೇ ಆಗ್ತಾ ಇಲ್ಲ.
ಇಲ್ಲ ಸರ್, ಇಲ್ಲ.
ಅದು ಎಂಟ್ರಿದ ಅಪ್ಲಿಕೇಶನ್ಸ್ ಎಲ್ಲಿದೆ?
ಅದೆಲ್ಲ ಟಪಾಲಲ್ಲೇ ಇದೆ ಸರ್. ಇಲ್ಲಿ ನನ್ನ ಹತ್ರ ಇದೊಂದು ಬಂದಿದೆ.
ಅದು ನೀವು ಎಂಟ್ರಿ ಮಾಡೇ ಇಲ್ಲ.
ನಿಮ್ಗೆ ಇಲ್ಲಿ ಬರೋಲ್ಲಮ್ಮ ಅವೆಲ್ಲ, ಇಲ್ಲಿ ಬರಲ್ಲ ಅವೆಲ್ಲ.
ಸರ್. ಇಲ್ಲ ಸರ್, ಎಲ್ಲ ವೆರಿಫೈ ಎಲ್ಲ ಆದ್ಮೇಲೆ
ಏನಾದರೂ ಇಲ್ಲಿ ಕಳ್ಸಲ್ವಾ? ಅಲ್ಲಿ ಸಪ್ರೇಟ್ ಸಪ್ರೇಟಾ?
ಸರ್. ಇಲ್ಲ, ಕಳಿಸ್ತಾರೆ, ಬಟ್ ಈಗ ವೆಬ್ಸೈಟ್ ವರ್ಕ್ ಆಗ್ತಿರಲ್ಲ ಸರ್, ಅದಕ್ಕೆ ತೊಗೊಂಡಿಲ್ಲ ಸರ್.
ಎಷ್ಟು ವರ್ಕ್ ಆಗ್ತಾ ಇಲ್ಲ?
ಸರ್, 26ಇಂದ ಈ ಸೊತ್ತು ವೆಬ್ಸೈಟ್ ವರ್ಕ್ ಆಗ್ತಿಲ್ಲ ಸರ್.
ಅಲ್ಲಿ ಏನು ಮಾಡಿದ್ರಿ ಅದು ಕ್ಲೀನ್ ಮಾಡೋಕ್ಕೆ? ಹಂಗೆ ಕೆಲಸ ಮಾಡ್ತಾರೆ.
ಸರ್, ಇಲ್ಲ, ಅದು ಆಲ್ರೆಡಿ ಇದರಲ್ಲಿ NICಗೆ ನಾನು ಕಂಪ್ಲೇಂಟ್ ಮಾಡಿದೆ. ಅವರೇ ಕೂಡ ನಮ್ಗೆ.
ಇದು ನಿಮ್ಮ ಹೆಸರಾ?
ಹೌದು ಸರ್.
ಇದು
ಅದು ಇದು ನನ್ನ ಹೆಸರು ಸರ್. ಇದು ಅವ್ರು ಕಳಿಸಿರೋರು ಸರ್.
ನಿಮಗೆ ಕಳಿಸಿದಾರಾ?
ಹೌದು ಸರ್, ಆನ್ಲೈನ್ ಪೇಮೆಂಟ್ ಮಾಡಿದೆ, ಅದರದ್ದು ಬಂದಿದೆ ಸರ್.
ಮಂಜುನಾಥ್ 72036818 ತೋರಿಸ್ಬಿಡ್ತೀನಿ.
ಇದು ಕೌಂಟ್ ಆಯ್ತು ನಮ್ಮದು.
ಕೊರಿಯರ್ಗೆ ಪೇ ಮಾಡಿರೋದಾ ಇಲ್ಲ ಕ್ಯಾಶ್ ಕೊಟ್ಟಿರೋದಾ?
ಪೇ ಮಾಡಿರೋದು ಮೇಡಮ್ ಆನ್ಲೈನಲ್ಲಿ.
ನಮಸ್ತೆ ಮಂಜುನಾಥ್, ಎಲ್ಲಿದ್ದೀರಿ? ಎಲ್ಲಿ ಈಗ ಎಲ್ಲಿದ್ದೀರಿ? ಹೋಗ್ತಾ ಇದ್ದೀರಲ್ಲ, ಎಲ್ಲಿದ್ದೀರಾ?
ಹಾಂ ಸರ್, ಎಲ್ಲ ತಿಂಡಿ ಎಲ್ಲ ತೊಗೊಬರ್ಬೇಕು ಅಂತ.
ಯರಪ್ಪನಹಳ್ಳಿಲಿ ಇದ್ದೀರಾ? ಯಾವುದು ನಿಮ್ದು ಯಾವುದು?
ಯಾರು?
ಸರ್ವೆ.
ಸರ್ವೇಯರ್.
ಹೌದು
ಅವ್ರಿಗೆ ಇಂಟಿಮೇಷನ್ ಕೊಟ್ಟಿರೋದು ಎಲ್ಲಿದೆ?
ಸರ್, ಅವ್ರಿಗೆ ನಾವೇನು ಇಂಟಿಮೇಷನ್ ಕೊಡಲ್ಲ ಸರ್. ಅರ್ಜಿದಾರರು ಹೋಗಿ ಅಲ್ಲಿ ಅವ್ರು 800 ರೂಪಾಯಿ ಫೀಸ್ ಕಟ್ಟಬೇಕು ಸರ್.
ಹಾಂ, ಹೋಗ್ಲಿ, ನೀವು ಇದನ್ನ ಅರ್ಜಿದಾರ ಕೊಟ್ಟಿರೋ ಬಗ್ಗೆ ಏನು ಎಂಟ್ರಿ
ಕಟ್ಟಿದಾಗ ಅವ್ರು ಬರ್ತಾರೆ ಸರ್. ಅದ್ರ ಬಗ್ಗೆ ಸರ್ ಎಲ್ಲಿ ಸಿಗ್ನೇಚರ್ ನಾವೇನು ತೊಗೊಂಡಿಲ್ಲ ಸರ್.
ಸಿಗ್ನೇಚರ್ ತಗೊಂಡಿಲ್ಲ ಅಲ್ವಾ? ತಗೊಂಡಿಲ್ಲ. ಸಿಗ್ನೇಚರ್ಸು ಇದು ಅರ್ಜಿದಾರರಿಗೆ
ಈ ಕೀ ಆಗ್ತಾ ಇದೆಯೋ?
ಸರ್ವೇಯರ್ ಅವರಿಗೆ ಅಳತೆ ಮಾಡಲು ಮಾಹಿತಿ ಒದಗಿಸುವ ಬಗ್ಗೆ
ಫೋನ್ ಮಾಡ್ತಾರೆ ಸರ್. ಫೋನ್ ತಗೊಂಡು
ಹೋಗಿ ಎತ್ಕೊಂಬೋಗು, ನೀನೆ ಇಸ್ಕೊಂಬೋಗು.
ಫೋನ್ ತಗೊಂಬೋಗು.
ಯಾರ ಹತ್ರ ಚಾವಿ ಇದೆ?
ನೋಟಿಸನ್ನು ನೀಡಿರುವ ಬಗ್ಗೆ
ಸರ್, ಶ್ರೀನಿವಾಸ್ ಅಂತ ನಮ್ಮ ಮಧ್ಯಾಹ್ನ ಕೈಲಿದೆ ಸರ್.
ಅವ್ರ ಇನ್ಚಾರ್ಜ್ ಅದು.
ಸಹಿಯನ್ನ ಪಡೆದಿರುವುದಿಲ್ಲ.
ಅಲ್ಲ, ಇದು ಸ್ಟೇಷ್ನರಿ ಎಲ್ಲ ಅವರೇ ಇದೆ.
ಸರ್, ಅಲ್ಲಿ ಸ್ಟೇಷ್ನರಿ ಇದೆ, ಅದರಲ್ಲಿ ಇತ್ತು ಸರ್ ಅದು.
ಅಲ್ಲ, ಅದ್ಕಾಣು ಇವಾಗ
ಸಹಿಯನ್ನ ಪಡೆದಿರುವುದಿಲ್ಲ.
ಹ್ಞೂ ಸರ್.
ಇತ್ತೆಂದಿದೆ ಆಚೆ ಹೊರಗಡೆ ಬಂದಿಲ್ಲಲ್ಲ.
ಡೇಟ್ ಆಫ್ ಅಪ್ಲಿಕೇಶನ್ 1-7-2024.
ಸರ್, ಅದರದ್ದು ಸ್ಟೇಷ್ನರಿ ಇದೆ ಸರ್, ಪೆನ್ಸ್ ಎಲ್ಲ ಇದೆ, ತಗೊಂಬರ್ತೀನಿ ಸರ್.
ಇದಕ್ಕೆ
ಕೀ ತಗೊಂಬರ್ತೀನಿ.
ತಗೊಂಬ ಕೊಡೋದು ಅದು ಇಸ್ಕೊಂಡು.
ಸಂಬಂಧಪಟ್ಟಂತೆ, ಈ ಅಪ್ಲಿಕೇಶನ್ ಸಂಬಂಧಪಟ್ಟಂತೆ ಏನು ಪ್ರೋಸೆಸ್?
ಅವ್ರು ಇಸ್ಕೊಂಡು.